ನಮ್ಮ ಮೂರು ಎಕ್ಸಸೈಸ್ ಕೂಡ ಚೆನ್ನಾಗಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ನೋಡೋಣ, ದಸರಾಕ್ಕೆ ಲಾಸ್ಟ್, ಅದಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಆಗ್ಬೋದು. ಅದಾಗಿದ ಮೇಲೆ ನಮ್ಮ ದಸರಾನಲ್ಲಿ ಎಲ್ಲ ಆನೆಗಳು ಚೆನ್ನಾಗಿ ಇದು ತಾಲೀಮನ್ನು ನಡೀತದೆ, ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಇದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ ಅಂತ ನನಗೆ ಅನುಮಾನ ಇದೆ. ಸೊ ಎಲ್ಲರೂ ಸೇರಿ ಕೈ ಜೋಡಿಸಿ ದಸರಾ 2024ನ್ನು ಚೆನ್ನಾಗಿ ನಡೆಸೋಣ. Thank you. ನಮ್ಮ ಮೂರು ಎಕ್ಸಸೈಸ್ ಕೂಡ ಚೆನ್ನಾಗಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ನೋಡೋಣ, ದಸರಾಕ್ಕೆ ಲಾಸ್ಟ್, ಅದಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಆಗ್ಬೋದು. ಅದಾಗಿದ ಮೇಲೆ ನಮ್ಮ ದಸರಾನಲ್ಲಿ ಎಲ್ಲ ಆನೆಗಳು ಚೆನ್ನಾಗಿ ಇದು ತಾಲೀಮನ್ನು ನಡೀತದೆ, ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಇದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ ಅಂತ ನನಗೆ ಅನುಮಾನ ಇದೆ. ಸೊ ಎಲ್ಲರೂ ಸೇರಿ ಕೈ ಜೋಡಿಸಿ ದಸರಾ 2024ನ್ನು ಚೆನ್ನಾಗಿ ನಡೆಸೋಣ. Thank you.